ಮುತ್ತಿನ ಪಲ್ಲಕಿಯ ತರುವೆ ವರಲಕ್ಷ್ಮಿ ಬಾರೆ ನೀ ನಮ್ಮ ಮನೆಗೆ//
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 ಮನೆಯೆಂಬ ಗುಡಿಯಲ್ಲಿ ನನ್ನೆದೆಯ ಪೀಠದಲ್ಲಿ ಕುಳ್ಳಿರಿಸಿ ಪೂಜಿಸುವೆ ಬಾರೆ ನನ್ನೆಡೆಗೆ//
ಮನೆಯೆಂಬ ಗುಡಿಯಲ್ಲಿ ನನ್ನೆದೆಯ ಪೀಠದಲ್ಲಿ ಕುಳ್ಳಿರಿಸಿ ಪೂಜಿಸುವೆ ಬಾರೆ ನನ್ನೆಡೆಗೆ//
ಮುತ್ತಿನ ಪಲ್ಲಕಿಯ ತರುವೆ ವರಲಕ್ಷ್ಮಿ ಬಾರೆ ನೀ ನಮ್ಮ ಮನೆಗೆ//
ಮುತ್ತಿನ ಪಲ್ಲಕಿಯ ತರುವೆ ವರಲಕ್ಷ್ಮಿ ಬಾರೆ ನೀ ನಮ್ಮ ಮನೆಗೆ//
ಹಾದಿ ಹಂದರ ಹಾಕಿ ಬೀದಿ ತೋರಣ ಕಟ್ಟಿ//
ಹಾದಿ ಹಂದರ ಹಾಕಿ ಬೀದಿ ತೋರಣ ಕಟ್ಟಿ//
ಚಂದದಿಂದಲಿ ನಿನ್ನ ಮೆರೆಸುವೆ ನಮ್ಮ//
ಚಂದದಿಂದಲಿ ನಿನ್ನ ಮೆರೆಸುವೆ ನಮ್ಮ//
ಹಾದಿ ಹಂದರ ಹಾಕಿ ಬೀದಿ ತೋರಣ ಕಟ್ಟಿ//
ಹಾದಿ ಹಂದರ ಹಾಕಿ ಬೀದಿ ತೋರಣ ಕಟ್ಟಿ//
ಚಂದದಿಂದಲಿ ನಿನ್ನ ಮೆರೆಸುವೆ ನಮ್ಮ//
ಚಂದದಿಂದಲಿ ನಿನ್ನ ಮೆರೆಸುವೆ ನಮ್ಮ//
ಶುದ್ಧ ಬ್ರಾಹ್ಮಣನಿಂದ ಯಜ್ಞ ಯಾಗವ ನಡೆಸಿ//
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 ನಿನ್ನ ಮಂತ್ರವನ್ನು ನುಡಿಸುವೆ ನಮ್ಮ//
ನಿನ್ನ ಮಂತ್ರವನ್ನು ನುಡಿಸುವೆ ನಮ್ಮ//
ಮುತ್ತಿನ ಪಲ್ಲಕಿಯ ತರುವೆ ವರಲಕ್ಷ್ಮಿ ಬಾರೆ ನೀ ನಮ್ಮ ಮನೆಗೆ//
ಮುತ್ತಿನ ಪಲ್ಲಕಿಯ ತರುವೆ ವರಲಕ್ಷ್ಮಿ ಬಾರೆ ನೀ ನಮ್ಮ ಮನೆಗೆ//
ಜರಿಯ ಸೀರೆಯ ತರುವೆ ಕುತನಿ ಕುಪ್ಪಸ ಕೊಡುವೆ.
ಜರಿಯ ಸೀರೆಯ ತರುವೆ ಕುತನಿ ಕುಪ್ಪಸ ಕೊಡುವೆ.
ವಿಧ ವಿಧದಿ ಸಿಂಗರಿಸಿ ನೋಡುವೆ ನಮ್ಮ.
ವಿಧ ವಿಧದಿ ಸಿಂಗರಿಸಿ ನೋಡುವೆ ನಮ್ಮ.
ಜರಿಯ ಸೀರೆಯ ತರುವೆ ಕುತನಿ ಕುಪ್ಪಸ ಕೊಡುವೆ.
ಜರಿಯ ಸೀರೆಯ ತರುವೆ ಕುತನಿ ಕುಪ್ಪಸ ಕೊಡುವೆ.
ವಿಧ ವಿಧದಿ ಸಿಂಗರಿಸಿ ನೋಡುವೆ ನಮ್ಮ.
ವಿಧ ವಿಧದಿ ಸಿಂಗರಿಸಿ ನೋಡುವೆ ನಮ್ಮ.
ಅರಿಶಿನ ಕುಂಕುಮ ಧರಿಸಿ ಜಾಜಿ ಮಲ್ಲಿಗೆ ಮುಡಿಸಿ.
ಅರಿಶಿಣ ಕುಂಕುಮ ಧರಿಸಿ ಜಾಜಿ ಮಲ್ಲಿಗೆ ಮುಡಿಸಿ.
ಅರಿಶಿನ ಕುಂಕುಮ ಧರಿಸಿ ಜಾಜಿ ಮಲ್ಲಿಗೆ ಮುಡಿಸಿ.
ಅರಿಶಿಣ ಕುಂಕುಮ ಧರಿಸಿ ಜಾಜಿ ಮಲ್ಲಿಗೆ ಮುಡಿಸಿ.
ಮಂಗಳಾಂಗಿಯೇ ನಿನ್ನ ಪೂಜಿಪೆನಮ್ಮ.
ಮಂಗಳಾಂಗಿಯೇ ನಿನ್ನ ಪೂಜಿಪೆನಮ್ಮ.
ಮುತ್ತಿನ ಪಲ್ಲಕಿಯ ತರುವೆ ವರಲಕ್ಷ್ಮಿ ಬಾರೆ ನೀ ನಮ್ಮ ಮನೆಗೆ.
ಮುತ್ತಿನ ಪಲ್ಲಕಿಯ ತರುವೆ ವರಲಕ್ಷ್ಮಿ ಬಾರೆ ನೀ ನಮ್ಮ ಮನೆಗೆ.
ಎದೆಯ ಸಿಂಹಾಸನದಿ ನಿನ್ನನ್ನು ಕುಳ್ಳಿರಿಸಿ.
ಎದೆಯ ಸಿಂಹಾಸನದಿ ನಿನ್ನನ್ನು ಕುಳ್ಳಿರಿಸಿ.
ಮುದದಿಂದ ಚಾಮರವ ಬೀಸುವೆ ನಮ್ಮ.
ಮುದದಿಂದ ಚಾಮರವ ಬೀಸುವೆ ನಮ್ಮ.
ಎದೆಯ ಸಿಂಹಾಸನದಿ ನಿನ್ನನ್ನು ಕುಳ್ಳಿರಿಸಿ.
ಎದೆಯ ಸಿಂಹಾಸನದಿ ನಿನ್ನನ್ನು ಕುಳ್ಳಿರಿಸಿ.
ಮುದದಿಂದ ಚಾಮರವ ಬೀಸುವೆ ನಮ್ಮ.
ಮುದದಿಂದ ಚಾಮರವ ಬೀಸುವೆ ನಮ್ಮ.
ಮನೆಯೆಂಬ ಮಂದಿರದಿ ಮನವೆಂಬ ಮಂಟಪದಿ.
ಮನೆಯೆಂಬ ಮಂದಿರದಿ ಮನವೆಂಬ ಮಂಟಪದಿ.
ಮನೆಯೆಂಬ ಮಂದಿರದಿ ಮನವೆಂಬ ಮಂಟಪದಿ.
ಮನೆಯೆಂಬ ಮಂದಿರದಿ ಮನವೆಂಬ ಮಂಟಪದಿ.
ಸ್ಥಿರವಾಗಿ ನೆಲೆಸೆಂದು ಬೇಡುವೆನಮ್ಮ.
ಸ್ಥಿರವಾಗಿ ನೆಲೆಸೆಂದು ಬೇಡುವೆ ನಮ್ಮ.
ಮುತ್ತಿನ ಪಲ್ಲಕಿಯ ತರುವೆ ವರಲಕ್ಷ್ಮಿ ಬಾರೆ ನೀ ನಮ್ಮ ಮನೆಗೆ.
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 ಎಲ್ಲರಿಗೂ ನಮಸ್ಕಾರ. ನಾನು ಮಂಗಳಾ ಮಠದ್. ಇಂದಿನ ಪಾಠದಲ್ಲಿ ಮುತ್ತಿನ ಪಲ್ಲಕಿಯಾ ತರುವೆ ವರಲಕ್ಷ್ಮಿ ಬಾರೆ ನೀ ನಮ್ಮ ಮನೆಗೆ ಎಂಬ ಒಂದು ಸುಂದರವಾದ ಭಕ್ತಿಗೀತೆಯನ್ನು ಹೇಳಿಕೊಟ್ಟಿದ್ದೇನೆ. ಮೊದಲಿಗೆ ನಾನು ಒಂದು ಲೈನನ್ನು ಹೇಳ್ತೇನೆ, ನಂತರದಲ್ಲಿ ನನ್ನ ವಿದ್ಯಾರ್ಥಿನಿಯರು ಅದನ್ನು ರಿಪೀಟ್ ಮಾಡ್ತಾರೆ. ಅವರೊಂದಿಗೆ ತಾವು ಕೂಡ ಹೇಳ್ತಾ ಈ ಒಂದು ಹಾಡನ್ನು ಕಲಿಯಿರಿ. ಮನೆಯ ಪೂಜಾ ಸಮಾರಂಭಗಳಲ್ಲಿ ಹಾಗೂ ದೇವಸ್ಥಾನಗಳಲ್ಲಿ ಹಾಡಿರಿ. ಈ ಒಂದು ಹಾಡು ರಾಗ್ ಪೀಲುದಲ್ಲಿದೆ ಹಾಗೂ ತಾಳದಾದ್ರ. ಪೀಲು ರಾಗದ ಒಂದು ಸ್ವಲ್ಪ ಸಂಕ್ಷಿಪ್ತ ಪರಿಚಯನ ಹೇಳಿಕೊಡ್ತೀನಿ. ಪೀಲು ರಾಗಿದು ಕಾಫಿ ತಾಟದಿಂದ ಉತ್ಪನ್ನವಾಗಿದೆ. ಇದರ ವಾದಿ ಗಂಧಾರ ಗ, ಸಂವಾದಿ ನಿಷಾದ ನಿ, ಮತ್ತು ಜಾತಿ ಔಢವ ಸಂಪೂರ್ಣ. ಅಂದರೆ ಆರೋಹದಲ್ಲಿ 5 ಸ್ವರಗಳು ಹಾಗೂ ಅವರೋಹದಲ್ಲಿ 7 ಸ್ವರಗಳು ಇರುತ್ತವೆ. ಇದು ಹಾಡುವ ಸಮಯ ರಾತ್ರಿಯ ಎರಡನೇ ಪ್ರಹರ. ಮತ್ತು ಅವರೋಹದಲ್ಲಿ ಗಂಧಾರ, ನಿಷಾದ ಮತ್ತು ದೈವತ ಸ್ವರಗಳು ಶುದ್ಧ ಹಾಗೂ ಕೋಮಲವಾಗಿವೆ. ಅಲ್ಲದೆ ಈ ರಾಗವನ್ನು ಲೋಕಸಂಗೀತ ಮತ್ತು ಚಿತ್ರಗೀತೆಗಳಲ್ಲಿ ಬಳಸುತ್ತಾರೆ. ಇದು ಟಪ್ಪ, ಟುಮ್ರಿ, ದಾದ್ರಾ, ಹೂರಿ ಈ ಎಲ್ಲ ಶಾಸ್ತ್ರೀಯದಲ್ಲಿಯೂ ಕೂಡ ಈ ಒಂದು ರಾಗವನ್ನು ಬಳಸುತ್ತಾರೆ. ಎಲ್ಲರೂ ನನ್ನ ಈ ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಮಾಡಿ.